ಹಾಯ್, ಎಲ್ರಿಗೂ ನಮಸ್ಕಾರ. ಕೊಚ್ಚಿನ್ ಶಿಪ್ ಯಾರ್ಡಲ್ಲಿ ಹೊಸದಾಗಿ ಒಂದು ಜಾಬ್ ವೇಕೆನ್ಸಿ ಇದೆ. ಏನು ಅಂದರೆ ಸ್ಕ್ಯಾಫೋಲ್ಡರ್ ಆನ್ ಕಾಂಟ್ರಾಕ್ಟ್ ಬೇಸಿಸ್ ಅಂತ, semi skilled rigger on contract basis ಅಂತ. ಇದು ಕಾಂಟ್ರಾಕ್ಟ್ ಬೇಸಿಸ್ ಮೇಲೆ ಇರುವಂತಹ ಜಾಬ್ ಇದು. ಸ್ಕ್ಯಾಫೋಲ್ಡರ್ಗೆ ನೀವು ಮಿನಿಮಮ್ 10th standard pass ಆಗಿರಬೇಕು. ಸೆಮಿ ಸ್ಕಿಲ್ಡ್ ರಿಗರ್ಗೆ ಫೋರ್ತ್ ಸ್ಟ್ಯಾಂಡರ್ಡ್ ಪಾಸ್ ಆಗಿದ್ರೂ ಆಗುತ್ತೆ. Minimum of 3 years of experience in general structural scaffolding ಅಥವಾ ಮಿನಿಮಮ್ ನಿಮಗೆ ಒಂದು 3 years of experience in rigging, heavy duty machine parts ಅಸಿಸ್ಟಿಂಗಲ್ಲಿ minimum 3 years of experience ಇರಬೇಕಾಗತ್ತೆ. ಅದಾದಮೇಲೆ good knowledge of splicing work of wire ropes ಇದು ಇರಬೇಕಾಗತ್ತೆ. ಆನ್ಲೈನ್ ಅಪ್ಲಿಕೇಶನ್ ಲಾಸ್ಟ್ ಡೇಟ್ ಬಂದು 29th of November 2024. Application already ಶುರುವಾಗಿದೆ 13ನೇ ತಾರೀಕು ನವೆಂಬರಿಂದ. ಸೊ ಈ ಪೋಸ್ಟ್ಗೆ ನೀವು ಅಪ್ಲೈ ಮಾಡಬೇಕು ಅಂದರೆ ಟೋಟಲ್ ನಿಮಗೆ ಸ್ಕ್ಯಾಫೋಲ್ಡರ್ಸ್ಗೆ 21 members, semi skilled ರಿಗರ್ಗೆ 50 members, total 71 posts ಇದೆ. ಸೊ ಇದು ಕಾಂಟ್ರಾಕ್ಟ್ ಬೇಸಿಸ್ ಆಗಿರೋದ್ರಿಂದ 3 ವರ್ಷದ ಜಾಬ್ ಆಗಿರುತ್ತೆ. ಕಾಂಟ್ರಾಕ್ಟಲ್ಲಿ ಫಸ್ಟ್ ಇಯರ್ ನಿಮಗೆ ₹22,100 ಸಂಬಳ ಇರುತ್ತೆ. ಅದಾದಮೇಲೆ ಇನ್ ಕೇಸ್ ನೀವು ಒನ್ ಅವರ್ ಎಕ್ಸ್ಟ್ರಾ OT ಮಾಡಿದ್ರೆ ₹5,530 ಎಕ್ಸ್ಟ್ರಾ ಆಗುತ್ತೆ. ಸೆಕೆಂಡ್ ಇಯರ್ ನಿಮಗೆ ₹22,800 ಸಂಬಳ ಇರುತ್ತೆ. ₹5,700 ನಿಮಗೆ OT charges ಆಗುತ್ತೆ. ಥರ್ಡ್ ಇಯರ್ ನಿಮಗೆ ₹23,300 ಸಂಬಳ ಬರುತ್ತೆ. OT ಬಂದು ₹5,850 ಇರುತ್ತೆ. ಸೊ ಅಪ್ಪರ್ ಏಜ್ ಲಿಮಿಟ್ ಬಂದು ಯಾರಾದರೂ ಅಪ್ಲೈ ಮಾಡುವಂಥವ್ರಿಗೆ 30 ವರ್ಷ ದಾಟಿರಬಾರ್ದು. 29 ನವೆಂಬರ್ 2024ಕ್ಕೆ 30 ವರ್ಷಕ್ಕಿಂತ ಜಾಸ್ತಿ ಆಗಿರಬಾರ್ದು. So age relaxation SC, ST ಅವ್ರಿಗೆ, OBC ಮತ್ತು PW ಅವ್ರಿಗೆ ಇದೆ. ಸೊ ಯಾರಾದರೂ ಅಪ್ಲೈ ಮಾಡಬೇಕು ಅಂತ ಇರುವಂಥವರು ಫಿಸಿಕಲ್ ಟೆಸ್ಟ್ ಅನ್ನೋದು ಮಾಡ್ತಾರೆ. ಆ್ಯಂಡ್ then ನಿಮಗೆ ಪ್ರೋಸೆಸ್ ಆಗುತ್ತೆ. Physical test shall include climbing, ಮರ ಹತ್ತೋದು, ಆ ಥರದ್ದೇನಾದರೂ ಇರುತ್ತೆ. ಆ್ಯಂಡ್ then ನೀವು ಅಪ್ಲೈ ಮಾಡ್ಬೋದಾಗುತ್ತೆ. ಯಾರಿಗೆ ಇಂಟ್ರೆಸ್ಟ್ ಇರೋವಂಥವ್ರು ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿದ್ದೀನಿ. ಸೊ ಕುತ್ಕೊಂಡು ಒಂದರಿಂದ ಎರಡು ಸಲ ಅಪ್ಲಿಕೇಶನ್ನ ಡೌನ್ಲೋಡ್ ಮಾಡ್ಕೊಳ್ಳಿ, ನೋಟಿಫಿಕೇಷನ್ನ ಡೌನ್ಲೋಡ್ ಮಾಡಿಕೊಂಡು ಆ್ಯಂಡ್ then ಓದ್ತಾ ಹೋಗಿ. ಎರಡು ಮೂರು ಸಲ ಓದಿ ಏನು ಕೇಳ್ತಾರೆ ಅನ್ನೋದನ್ನು ನೋಡಿ. ಜಾಬ್ಗೆ ಎಕ್ಸ್ಪೀರಿಯನ್ಸ್ ಅನ್ನೋದು ಮ್ಯಾಂಡೇಟರಿ ಆಗಿದೆ. So 3 years, minimum 3 years of experience ನಿಮಗೆ ಇರಬೇಕಾಗಿರುತ್ತೆ. ಅಪ್ಲಿಕೇಶನ್ ಫೀಸ್ ಬಂದು ಎಲ್ರಿಗೂ ₹200 ಇದೆ. SC, ST ಅವ್ರಿಗೆ ಫೀಸ್ ಇಲ್ಲ. ಅಪ್ಲೈ ಮಾಡೋದಕ್ಕೆ ಇಷ್ಟಪಡುವಂಥವ್ರು cochinshipyard.in ಅನ್ನೋ ವೆಬ್ಸೈಟಲ್ಲಿ ಚೆಕ್ ಮಾಡ್ಬೋದು. ಆ ಪೇಜ್ ಲಿಂಕನ್ನು ನಾನು ಕೆಳಗೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿದ್ದೀನಿ. ಅದರಲ್ಲಿ ಫಸ್ಟ್ ನೋಟಿಫಿಕೇಷನ್ ಬಂದೆ ಈ ನೋಟಿಫಿಕೇಷನ್ ಆಗಿರುತ್ತೆ. ಇನ್ನೊಂದು ಕೆಳಗಡೆ ಡಿಪ್ಲೊಮೊ ಗ್ರ್ಯಾಜುಯೇಟ್ಸ್ಗಿದೆ, ಬಟ್ ಮೇಲ್ಗಡೆ ಇರೋದು ಟೆಂತ್, ಫೋರ್ತ್ ಮತ್ತು ಟೆಂತ್ ಪಾಸ್ ಆಗಿರುವಂಥವ್ರು ಯಾರು ಬೇಕಾದರೂ ಅಪ್ಲೈ ಮಾಡ್ಬೋದಾಗಿದೆ ಈ ಪೊಸಿಷನ್. ಇಷ್ಟು ಜಾಬ್ ಅಪ್ಡೇಟ್ಸ್ನೊಂದಿಗೆ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ thank you so much, universe love you.